ಇದು ದುಡ್ಡು ತೆಗಿತಕ್ಕಂಥ ಒಂದು ಎಲೆಕ್ಷನ್ ಆಗಿದೆ. ಅಧಿಕಾರಕ್ಕೆ ಬರೋದಂತಂದ್ರೆ ಬಂಡವಾಳ ಹಾಕಿ ಬಂಡವಾಳ ತೆಗಿಯುವಂಥದ್ದು. ಇಲ್ಲಿ ನಾವೇನು ಹೇಳ್ತೀವಿ ಅಂದ್ರೆ, ಬರೀ ಜನ ಹೋರಾಟನ ಬೆಂಬಲಿಸಬೇಕು. ಯಾರು ಜನಗಳ ಸಮಸ್ಯೆ ಬಗ್ಗೆ ಮಾತಾಡ ಅಂಥವ್ರನ್ನ ಸಪೋರ್ಟ್ ಮಾಡಬೇಕು. ಅದಕ್ಕೆ ನಮ್ಮ ವಿಚಾರಗಳು ಇದರಲ್ಲಿದೆ. ನಮ್ಮ ವಿಚಾರಗಳು ಸರಿ ಅನಿಸಿದ್ರೆ ಸಪೋರ್ಟ್ ಮಾಡಿರಿ, ನಿಮ್ಮ ಸ್ನೇಹಿತರಿಗೆ ಹೇಳಿ.
ಎಸ್.ಯು.ಸಿ. ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿ ಶರಣು ಗಡ್ಡಿಯವರು ಗಂಗಾವತಿ ನಗರದ ತಾಲೂಕು ಕ್ರೀಡಾಂಗಣ, ಜೂನಿಯರ್ ಕಾಲೇಜು ಮೈದಾನದಲ್ಲಿ ಪ್ರಚಾರ ಮಾಡಿದರು. ಈ ಸಂದರ್ಭದಲ್ಲಿ ಸಾರ್ವಜನಿಕರನ್ನು ಉದ್ದೇಶಿಸಿ, ಎಸ್.ಯು.ಸಿ. ಕಮ್ಯುನಿಸ್ಟ್ ಪಕ್ಷ ಯಾಕೆ ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುತ್ತಿದೆ ಎಂದು ಹೇಳಿದರು. ಇವತ್ತಿನ ಚುನಾವಣೆಗಳು ಜನಹಿತ ದೃಷ್ಟಿಕೋನದಿಂದ ನಡೆಯುತ್ತಿಲ್ಲ. ಅಧಿಕಾರ, ಜಾತಿ, ಹಣಬಲ, ದೇವರು, ಧರ್ಮದ ಹೆಸರಲ್ಲಿ ಹಾಗೂ ಜನರ ಭಾವನಾತ್ಮಕ ವಿಚಾರದ ಹೆಸರಲ್ಲಿ ಎನ್.ಡಿ.ಎ ಮತ್ತು ಇಂಡಿಯಾ ಭಾಗವಾಗಿರುವ ಪಕ್ಷಗಳು ಈ ಚುನಾವಣಾ ಕಣದಲ್ಲಿವೆ. ಇವರು ಅಧಿಕಾರದಲ್ಲಿ ಇದ್ದಾಗ ಜನರ ನೈಜ ಸಮಸ್ಯೆಗಳನ್ನು ಪರಿಹರಿಸಿಲ್ಲ. ಚುನಾವಣೆಯಲ್ಲಿ ಇದು ಕಾಣುತ್ತಿರುವ ಅಬ್ಬರದ ಪ್ರಚಾರ, ಅಬ್ಬರದ ಘೋಷಣೆಗಳು, ಗ್ಯಾರಂಟಿ ಭರವಸೆಗಳು ಜನರ ಹಿತಾಸಕ್ತಿ ಹೊಂದಿಲ್ಲ. ಕೇವಲ ಚುನಾವಣೆಯಲ್ಲಿ ಗೆದ್ದು ಅಧಿಕಾರಕ್ಕೆ ಬರುವ ಹಿತಾಸಕ್ತಿಯನ್ನು ಮಾತ್ರ ಹೊಂದಿವೆ. ದೇಶದಲ್ಲಿ ಶಿಕ್ಷಣ, ಆರೋಗ್ಯ ದುಬಾರಿಯಾಗಿವೆ. ಯುವಜನತೆ ಉದ್ಯೋಗವಿಲ್ಲದೆ ಕಂಗಾಲಾಗಿದ್ದಾರೆ. ರೈತರ ಬೆಳೆಗೆ ಬೆಲೆ ಸಿಗದೆ ಆತ್ಮಹತ್ಯೆ ಘಟನೆ ಸರ್ವೇಸಾಮಾನ್ಯವಾಗಿವೆ. ಮಹಿಳೆಯರ ಮೇಲಿನ ದೌರ್ಜನ್ಯ, ಅಪರಾಧಗಳು ನಾಗರಿಕ ಸಮಾಜ ತಲೆ ತಗ್ಗಿಸುವಂತಿದೆ. ಬೆಲೆ ಏರಿಕೆ, ಭ್ರಷ್ಟಾಚಾರ ಜನರ ಬದುಕನ್ನು ಮೂರಾಬಟ್ಟೆ ಮಾಡಿದೆ. ಈ ಎಲ್ಲಾ ಸಮಸ್ಯೆಗಳಿಗೆ ಈ ಬಂಡವಾಳಶಾಹಿ ಪಕ್ಷಗಳೇ ಕಾರಣ. ಈ ಪಕ್ಷಗಳಿಗೆ ಎಲೆಕ್ಟ್ರಿಕಲ್ ಬಾಂಡ್ ಮೂಲಕ ಹಣ ಬಂದಿದೆ. ಈ ಹಣವನ್ನೇ ಪಕ್ಷಗಳು ಚುನಾವಣೆಯಲ್ಲಿ ಖರ್ಚು ಮಾಡುತ್ತಿವೆ. ಆದರೆ ಎಸ್.ಯು.ಸಿ. ಕಮ್ಯುನಿಸ್ಟ್ ಪಕ್ಷ ಭಿನ್ನವಾದ ರಾಜಕೀಯ ನಿಲುವನ್ನು ಹೊಂದಿದ್ದು, ಜನರಿಂದಲೇ ದೇಣಿಗೆ ಸಂಗ್ರಹಿಸಿ ಈ ಚುನಾವಣೆಯನ್ನು ಹೋರಾಟದ ಭಾಗವಾಗಿ ಕರ್ನಾಟಕದಲ್ಲಿ 19 ಕ್ಷೇತ್ರಗಳಲ್ಲಿ ಕಣದಲ್ಲಿದೆ. ಕೊಪ್ಪಳ ಲೋಕಸಭಾ ಕ್ಷೇತ್ರದ ಪ್ರಜ್ಞಾವಂತ ಜನ ಹೋರಾಟದ ಕಣದಲ್ಲಿರುವ ಅಭ್ಯರ್ಥಿಯನ್ನು ಬೆಂಬಲಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರಾದ ಶರಣು ಪಾಟೀಲ್, ಸುರೇಶ್ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.